ನಾ ಡ್ರೈವರ, ನೀ ನನ್ನ ಲವ್ವರ. ತಡಿ ತಡಿ ತಡಿ. ವಯಸ್ಸಾಗ್ತಾ ಶಕ್ತಿ ಬರ್ತತೇನ್ರೀಪಾ?
ಒಂದು ರೋಟಿ ಮಾಡ್ಕೊಂಡ್ಬಿಟ್ಟೆ ನೀನ್ ಅದನ್ನ ಇದು ಮಾಡದ ಮೇಲೆ ಬೇಡ. RCC ಮೇಲೆ ನಿಂತ್ಕೊಂಡು ಅಲ್ಲಿ ಹಿಂಗ್ ಎಳ್ಕೊಂಡೆ.
RCC ಮೇಲೆ ನಿಂತ್ಕೋಬೋದಲ್ ಮಾಮ? ಅಯ್ಯೋ,
ಕಾಯಿ ಇಳಿಬೋದು ಬಿಡ.
ಹಿಂಗ್ ತಿವಿದ್ರೆ
ಎಳ್ನೀರ್ ನೋಡು, ಪಚ್ ಕುಡಿ. ಅದಕ್ಕೆ ಬಾಯಿ ಹೆಚ್ಚು ಮ್ಯಾಲಿತ್ತು. ಹಾ ನೋಡಿ ಎಷ್ಟು ಚಂದ ಕುಡಿಯತ್ತಿ. ಬರ್ತೈತ್ ನೋಡ.
ಅಕ್ಕಿಗೆ ಬರವಲ್ ಕುಡಿಯಾಕ ಹಿಂಗೆ.
ಹಾಯ್ ಹಲೋ ನಮಸ್ತೆ, welcome back to my channel. So ಇದು ನೆಕ್ಸ್ಟ್ ಡೇ. ನಮ್ಮ ಮಾಮ ನಮಗೆ ಅಂತ ಎಳ್ನೀರು ಕಿತ್ಕೊಟ್ರು. ಚೆನ್ನಾಗಿ ಎಳ್ನೀರು ಅಂದರೆ ತುಂಬ ಇಷ್ಟ. ಸೊ ಅವಳಿಗೂ ಕುಡಿಸಿ, ಸೊ ನಮಗೂ ಕೊಟ್ಟರು. ನಾವು ಇವತ್ತು ಹಪ್ಪಳ ಮಾಡೋಣ ಅಂತ ಹೇಳಿಬಿಟ್ಟು ಹಪ್ಪಳದ ಹಿಟ್ಟೆಲ್ಲ ರೆಡಿ ಮಾಡಿಕೊಂಡು ಅಮ್ಮ ಮುದ್ದೆ ತಿರ್ಗಕ್ಕೆ ಹೇಳಿದ್ರು. ಸೊ ಮುದ್ದೆ ತಿರುಗಿ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಹಾಟ್ ಬಾಕ್ಸಿಗೆ ಹಾಕ್ಕೊಂಡು ಹಿತ್ತಲಲ್ಲಿ ಹೋಗಿ ಹಪ್ಪಳ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಬೇಕಾಗಿರೋ ಸಾಮಾನೆಲ್ಲ ಇಟ್ಕೊಂಡ್ವಿ. ಹಪ್ಪಳದ ಮೆಷಿನು ಮತ್ತು ಎಣ್ಣೆ ಕವರ್ ಬೇಕಲ್ಲ, ಸೊ ಎಲ್ಲನೂ ತಾಡ್ಪಲ್ ಹಾಸೋಕ್ಕೆ ಅಂತ ನನ್ನ ತಮ್ಮನ ಕರೆದೆ. ಅವ್ನು ಬಂದು ಎಲ್ಲ ತಾಡ್ಪಲ್ ಹಾಸ್ಕೊಟ್ಟ. ತಾಡ್ಪಲ್ ಮೇಲೆ ಮತ್ತೆ ಒಂದು ಸೀರೆ ಹಾಕಿಬಿಟ್ಟು ನಮ್ಮ ಕೆಲಸ ಶುರು ಮಾಡುವ, ಇವತ್ತು ಹಪ್ಪಳ ಮಾಡುವ, ಬಿಸಿಲು ಬಂದಿದೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗಳು ನಾನು ಉಂಡೆ ಮಾಡ್ತೀನಮ್ಮ ಹಪ್ಪಳದ ಉಂಡೆ ಅಂತ ಹೇಳ್ಬಿಟ್ಟು ಅವಳು ಹೆಲ್ಪ್ ಮಾಡ್ತಾಯಿದ್ಲು. ಸೊ ಏಕೆ ಅಂದರೆ ತುಂಬ ದಿನ ಆಗಿತ್ತು ಹಪ್ಪಳ ಮಾಡಿ, ಎಷ್ಟೋ ದಿನವೇ ಆಗೋಗಿತ್ತು. ಸೊ ಸ್ವಲ್ಪ ಹೊತ್ತು ನಾನು ಹಪ್ಪಳ ಪ್ರೆಸ್ ಮಾಡಿದೆ, ಆಮೇಲೆ ಅಮ್ಮ ಹಪ್ಪಳ ಒತ್ತಿದ್ರು. ಸೊ ಹಿಂಗೆ ಮೂರು ಜನನೂ ಒಬ್ಬರು ಒಣಹಾಕೋದು ಒಬ್ಬರು ಒತ್ತೋದು ಮಾಡ್ಕೊಂಡು ಮಾಡಿಕೊಂಡು ಮಾಡಿದ್ವಿ. ಸೊ ನೋಡಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಹಪ್ಪಳ ಮಾಡಿ ಆಗ್ತಾಯಿದೆ. ನಾವು ಸ್ಟಾರ್ಟ್ ಮಾಡಿದ್ದೆ ಲೇಟ್.
ಬೆಳ್ಳಗಾಗಿದ್ದೀನಿ, ಬಿಸಿಲಿನಲ್ಲಿ ಬೆಳ್ಳಗಾಗಿದ್ದೀನಿ. ಮಳೆ ಗುಡು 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 ಅಂತ ಇದೆ. ಸೊ ಹಾಗಾಗಿ ಈಗ ಒಳಗಡೆಯಿಂದ ಹಿತ್ತಲ ಮನೆಗೆ ಶಿಫ್ಟ್ ಮಾಡ್ತಾ. ಅಡಿಯಮ್ಮ, ಅಯ್ಯೋ ಅಲ್ಲಿ ಹಾರಿತು. ಒನ್ ಮ್ಯಾನ್ ಆರ್ಮಿ ನೋಡಿ, ಒಂದ್ ಕೈಲೇ ಎಲ್ಲ ಮಾಡ್ತಾ ಇದ್ದಾರೆ. ಸೊಪ್ಪಿ ಕೊಯ್ಯಾಕಂತಾರೆ, ಸೊಪ್ಪಿ ಕೈ ಕೈ.
ನಾವು ಮಧ್ಯಾಹ್ನ ಲೇಟಾಗಿ ಹಪ್ಪಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಹಾಗಾಗಿ ಮಳೆ ಬರೋ ಥರ ಆಯಿತು ಅಂತ ಹೇಳ್ಬಿಟ್ಟು ಹಿತ್ತಲು ಮನೆಗೆಲ್ಲ ಶಿಫ್ಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಅರ್ಧ ಹಪ್ಪಳ ಅಲ್ಲಿ ಮಾಡಾಗಿತ್ತು. ಅದಾದಮೇಲೆ ಮತ್ತೆ ಇಲ್ಲಿ ರೆಡಿ ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ಹಪ್ಪಳ ಮಾಡಿ ಎಲ್ಲ ಒಣಗಿಸಿ ಅದನ್ನು ತಂದು ಹಾಕಿದ್ವಿ. ಸೊ ಮಧ್ಯಾಹ್ನ ಊಟ ಮೀನ್ಸ್ ಅದು ಸಂಜೆ ಆಗಿತ್ತು ನೋಡಿ, ಆಲ್ರೆಡಿ 4:45. ಆವಾಗ ಎಲ್ಲ ಮುಗೀತು. ಸೊ ಬಂದು ಊಟ ಮಾಡಿಕೊಂಡು ಮತ್ತೆ ಹಿತ್ತಲ ಕಡೆ ಹೊರಟ್ವಿ.
ಏನದು ನೋಡಿ ಇಲ್ಲಿ ಅಂದ್ಬಿಟ್ರೆ.
ಕೊಬ್ಬರಿ ಕೊಬ್ಬರಿ ಚಿಕ್ಕ.
ಏನಮ್ಮ ಹಣೆ ಬರ ಹಣೆ ಬರ ಅಂತಿದ್ಯಾ ಯಾವಾಗ್ಲಿಂದ?
ಇಲ್ಲಿ ಹಣೆ ಬರ ಇದೆ, ಅದ ಕೈಲಿ ತಕೋ, ನನ್ನ ತಟ್ಟು ತಂದು ಕಟ್ಟಿಗೆ ಮಾಡು.
ಓ ಇದಾ? ಅಯ್ಯೋ ಹಣೆ ಬರ ಎಲ್ಲಿ, ಹಣೆ ಬರ ಎಲ್ಲಿ ನೋಡ್ರಿ, ಇದೆ ಹಣೆ ಬರ. ಏ ಭೀಮಾ, ಏ ಭೀಮಾ, ಏ ಯಾಕ ಬಾ ಇಲ್ಲಿ?
ಯಾಕ?
ಬೇರೆ ನಾಯಿಗಳ ಜೊತೆ ಜಗಳ ಆಡೋಕೆ ಹೋಗ್ತಾನೆ ಅಂತ ಭೀಮನ್ ಬೈತಾಯಿದ್ರು. ಅವ್ನು ಹೆಂಗೆ ಅಂದರೆ ನಮ್ಮನೆ ಭೀಮ ಕರೆದ ತಕ್ಷಣ ಬರ್ತಾನೆ, ಹೇಳಿದ ಮಾತೆಲ್ಲ ಕೇಳ್ತಾನೆ. ನನ್ನ ವಾಯ್ಸ್ ಕಂಡ್ರೆ ಅಂತೂ ನಮ್ಮ ಕಂಡ್ರೆ ತುಂಬ ಇಷ್ಟ. ಎಷ್ಟೇ ರಾತ್ರಿಲಿ ಹೋದ್ರೂ, ಎಷ್ಟೇ ಬೆಳಗಿನ ಜಾವ ವಾಪಸ್ ಬಂದರೂ ನಮ್ಮನ್ನು ಕಳ್ಸ್ಕೊಡೋಕೆ ಅಲ್ಲಿ ತನಕ ಬರ್ತಾನೆ. ಸೊ ನಾಯಿಗಿರೋ ನಿಯತ್ತು ಯಾರಿಗೂ ಇಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಸತ್ಯ. ಸೊ ಇವಾಗ ಅಜ್ಜಿ, ಅಮ್ಮ ನಾವೆಲ್ಲ ಸೇರ್ಕೊಂಡು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಡೇ ಊರಿಗೆ ಹೋಗಬೇಕಿತ್ತಲ್ಲ, ಅದಕ್ಕೆ ಡ್ಯಾಡಿಗೆ ಕರ್ಜಿಕಾಯಿ ಅಂದರೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು ನಮ್ಮ ಅಜ್ಜಿ ಕರ್ಜಿಕಾಯಿ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಸೊ ನೋಡಿ ಸಂಬಂಧಗಳ ಬೆಲೆ ಹೇಗಿರುತ್ತೆ ಅಂತಂದರೆ, ಅಳಿಯನಿಗೆ ಎಷ್ಟು ವಯಸ್ಸಾಗಿ ಮೊಮ್ಮಕ್ಕಳು ಮರಿಮಕ್ಕಳು ಬಂದ್ರೂ ಅಳಿಯಂಗೆ ಇಷ್ಟ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಕರ್ಜಿಕಾಯಿ ಮಾಡೋಣ ಅಂತ ಸಡನ್ ಸಡನ್ ಪ್ಲ್ಯಾನಿಂಗು, 5-10 ನಿಮಿಷದಲ್ಲೆಲ್ಲ ಪ್ರಿಪ್ರೇಷನ್. ಅಮ್ಮ ಕೊಬ್ಬರಿ ಹೊಡ್ಕೊಂಬಂದರು, ಅಕ್ಕ ಬೆಲ್ಲ ಪುಡಿ ಮತ್ತು ಕಡಲೆ ಪುಡಿ ಎಲ್ಲ ರೆಡಿ ಮಾಡಿಕೊಂಡ್ರು. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕದ ಕರ್ಜಿಕಾಯಿ ರೆಡಿ ಆಯಿತು. ಗರಿ ಗರಿ ಬಿಸಿ ಬಿಸಿ ಕರ್ಜಿಕಾಯಿ, ಬನ್ನಿ ತಿನ್ನುವ. ಸೊ ಅಕ್ಕಂಗೆ ಹೇಳ್ತಾ ಇದ್ದೆ, ನಿಮ್ಗೆ ಟಯರ್ಡೇ ಆಗಲ್ವಾ, ನಮಗೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾ ಇದ್ದೀರಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಅಂತ. ಈಗ ಚೆನ್ನಮ್ಮನ ಕರ್ಜಿಕಾಯಿ ರೆಡಿ ಆಗ್ತಾಯಿದೆ. ಚೆನ್ನಮ್ಮನ ಲಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡಿ ಲಟ್ಟಿಸ್ಕೊಟ್ಲು.
ಚಾನು ಕರ್ಚಿಕಾಯಿ.
ಸೊ ಇದಿಷ್ಟು ಈ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ತಮ್ಮ ಬೇಲ್ಪುರಿ ಮಾಡಿ ಅಂತ ಕೇಳ್ತಾ ಇದ್ದ, ಹಾಗಾಗಿ ನೆಕ್ಸ್ಟ್ ಬೇಲ್ಪುರಿ ರೆಸಿಪಿ ರೆಡಿ ಆಗ್ತಾ ಇದೆ. Bye bye, meet in the next vlog.